ಒಂದು ಪುಟ್ಟ ಸಂಸಾರ. ಅಪ್ಪ ಅಮ್ಮ, ಇಬ್ಬರು ಗಂಡು ಮಕ್ಕಳು. ಅಪ್ಪ ಸರ್ಕಾರಿ ಸ್ಕೂಲ್ನಲ್ಲಿ ಪ್ರಿನ್ಸಿಪಲ್. ಒಬ್ಬ ಮಗ ತುಂಬಾ ಬುದ್ಧಿವಂತ, ಮತ್ತೊಬ್ಬ ಮಗ ಶುದ್ಧ ಸೋಂಬೇರಿ. ಇಂಥ ಮಗನೇ ಮನೆಗೆ ಮಾರಿಯಾಗಿದ್ದ. ಹೀಗಿರುವಾಗ ಆ ಸುಂದರ ಸಂಸಾರದಲ್ಲಿ ಸುನಾಮಿಯೇ ಎದ್ದಿತ್ತು. ಫ್ಯಾಮಿಲಿಯ ಮೂರು ಜನ ಮಲಗಿದ್ದಲ್ಲೇ ಶವವಾಗಿದ್ರು. ದುರಂತ ಅಂದ್ರೆ ಕೊಲೆ ಮಾಡಿದ್ದು ಅದೇ ಸೋಂಬೇರಿ ಮಗ. ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಡ್ರಾಮಾ ಮಾಡ್ತಾನೆ. ತಂದೆಯನ್ನ ಸಾಯಿಸಿದ್ದು ಅಲ್ಲದೆ Compassionate ಜಾಬ್ಗಾಗಿ ಅಪ್ಲೈ ಕೂಡ ಮಾಡ್ತಾನೆ. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಘಟನೆ? ಸತ್ತವರು ಯಾರು? ಕೊಲೆಗಡುಕ ಮಗ ಪೊಲೀಸರಿಗೆ ಹೇಗೆ ಸಿಕ್ಕಾಕೊಂಡ? ಅವನ ತಮ್ಮ ಈ ಬಗ್ಗೆ ಏನ್ ಹೇಳ್ತಾನೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಛತ್ತೀಸ್ಗಢನಿಂದ. ಇಲ್ಲಿನ mahasamund ಜಿಲ್ಲೆಯ ಸರೈಪಾಲಿಯಾದ ಪುಟ್ಕಾ ಊರಲ್ಲಿ ಭೋಯಿ ಕುಟುಂಬ ಇರ್ತಿತ್ತು. ಮನೆ ಯಜಮಾನ ಐವತ್ಮೂರು ವರ್ಷದ ಪ್ರಭಾತ್ ಭೋಯಿ ತುಂಬಾ ಒಳ್ಳೆ ವ್ಯಕ್ತಿ. ಇವರು ಸರ್ಕಾರಿ ಶಾಲೆಯ ಪ್ರಿನ್ಸಿಪಲ್. ಮನೆಯಲ್ಲಿ ಹೆಂಡತಿ ನಲವತ್ತೇಳು ವರ್ಷದ ಝರ್ನಾ ಭೋಯಿ ತನ್ನಿಬ್ಬರು ಮಕ್ಕಳಾದ ಅಮಿತ್ ಭೋಯಿ ಮತ್ತು ಉದಿತ್ ಭೋಯಿ ಜೊತೆ ಇರ್ತಾ ಇದ್ರು. ಹಾಗೆ ಪ್ರಭಾತ್ನ ತಾಯಿ ಸುಲೋಚನಾ ಭೋಯಿಗೆ ಎಪ್ಪತ್ತೈದು ವರ್ಷ. ಅವರೂ ಕೂಡ ಮಗ ಸೊಸೆ ಜೊತೆನೇ ಇರ್ತಾ ಇದ್ರು. ಪ್ರಭಾತ್ನ ದೊಡ್ಡ ಮಗ ಉದಿತ್ ಭೋಯಿಗೆ ಇಪ್ಪತ್ನಾಲ್ಕು ವರ್ಷ, ಸ್ವಲ್ಪ ಲೇಜಿ, ಮನೆಯಲ್ಲೇ ಇರ್ತಿದ್ದ. ಕಿರಿಮಗ ಅಮಿತ್ ಭೋಯಿ ರಾಯ್ಪುರ್ನ ಪಂಡಿತ್ ಜವಾಹರ್ಲಾಲ್ ನೆಹರು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದ. ಇವರದ್ದು ವೆಲ್ ಆಫ್ ಫ್ಯಾಮಿಲಿ. ದುಡ್ಡು ಕಾಸಿಗೇನೂ ತೊಂದರೆ ಇರಲಿಲ್ಲ. ಒಂದು ದೊಡ್ಡ ಮನೆಯಲ್ಲಿ ಎಲ್ಲರೂ ಜೊತೆಯಲ್ಲೇ ಇರ್ತಿದ್ರು. ಖುಷಿ ಖುಷಿಯಾಗೇ ಜೀವನ ನಡೆಸ್ತಾ ಇದ್ರು. ಬಟ್ ಇವರ ಖುಷಿ ಕಸಿಯೋಕೆ ಅದೇ ಮನೆಯಲ್ಲಿ ಮಗನ ರೂಪದಲ್ಲೇ ಯಮ ಹೊಂಚು ಹಾಕಿ ಕೂತಿದ್ದ. ಅವತ್ತು ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಬೆಳಗ್ಗಿನ ಜಾವ. ಮನೆ ದೊಡ್ಡ ಮಗ ಉದಿತ್ ಭೋಯಿ ಸೀದಾ ಮಹಾಸಮುಂದ್ನ ಸಿಖೋಡಾ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬರ್ತಾನೆ. ಬಂದವನೇ, ಸರ್, ನನ್ನ ಅಪ್ಪ ಅಮ್ಮ ನಾಪತ್ತೆ ಆಗಿದ್ದಾರೆ, ಅವ್ರ ಜೊತೆಗೆ ನಮ್ಮ ಅಜ್ಜಿ ಕೂಡ ಕಾಣ್ತಿಲ್ಲ ಸರ್ ಅಂತಾನೆ. ದಯವಿಟ್ಟು ಅವರನ್ನ ಹುಡುಕಿ ಕೊಡಿ ಸರ್ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಪೊಲೀಸರು ಅವನನ್ನ ಕೂರಿಸಿ ಸಮಾಧಾನ ಮಾಡ್ತಾರೆ. ಕುಡಿಯೋಕೆ ನೀರು ಕೊಟ್ಟು ವಿಷಯ ಏನು ಅಂತ ಕೇಳ್ತಾರೆ. ಆಗ ಕೊಂಚ ಸಾವರಿಸ್ಕೊಂಡು ಉದಿತ್ ಮಾತು ಶುರು ಮಾಡ್ತಾನೆ. ಸರ್, ಲಾಸ್ಟ್ ವೀಕ್ ಮೇ ಎಂಟಕ್ಕೆ ಅಪ್ಪ ಅಮ್ಮ ಮತ್ತು ಅಜ್ಜಿಯನ್ನ ಕರ್ಕೊಂಡು ಟ್ರೀಟ್ಮೆಂಟ್ಗೆ ಅಂತ ರಾಯ್ಪುರ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋದರು. ಆವತ್ತು ನಾನು ಅವರಿಗೆ ಫೋನ್ ಮಾಡಿ ಮಾತಾಡಿದ್ದೆ. ಆದರೆ ಮೇ ಹತ್ತರಿಂದ ಅಪ್ಪ ಅಮ್ಮನ ಫೋನ್ ಸ್ವಿಚ್ ಆಫ್ ಬರ್ತಿದೆ. ನಾನು ತುಂಬ ಸಲ ಟ್ರೈ ಮಾಡಿದೆ, ಆದರೆ ಕನೆಕ್ಟ್ ಆಗ್ತಿಲ್ಲ ಅಂತಾನೆ. ಇಲ್ಲಿ ಒಂದೇ ಮನೆಯ ಮೂವರು ನಾಪತ್ತೆಯಾಗಿದ್ರು. ಹಾಗಾಗಿ ಪೊಲೀಸರಿಗೆ ಅನುಮಾನ ಬಂದಿತ್ತು. ಉದಿತ್ ಹತ್ರ ಕೆಲವು ಬೇಸಿಕ್ ಪ್ರಶ್ನೆಗಳನ್ನು ಕೇಳ್ತಾರೆ.
ಅವರು ಎಲ್ಲೆಲ್ಲಿ ಹೋಗೋ ಚಾನ್ಸಸ್ ಇದೆ, ಈ ಮೊದಲು ಯಾವತ್ತಾದರೂ ರಾಯ್ಪುರ್ಗೆ ಹೋಗಿದ್ರಾ, ರಾಯ್ಪುರಲ್ಲಿ ಎಲ್ಲಿ ಸ್ಟೇ ಮಾಡಿದ್ರು, ಯಾವ ಹಾಸ್ಪಿಟಲ್, ಏನು ಟ್ರೀಟ್ಮೆಂಟ್, ಅಲ್ಲಿ ನಿಮ್ಮ ರಿಲೇಟಿವ್ಸ್ ಯಾರಾದರೂ ಇದ್ದಾರಾ ಅಂತೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ಎಲ್ಲದಕ್ಕೂ ಉದಿತ್ ನೀಟಾಗಿ ಉತ್ತರ ಕೊಡ್ತಾನೆ. ಹಾಗೆ ವಿಚಾರಿಸ್ತಾ, ನಿಮ್ಮ ಕುಟುಂಬದವರ ಮೇಲೆ ಯಾರಿಗಾದ್ರೂ ದ್ವೇಷ ಇದೆಯಾ, ಇತ್ತೀಚೆಗೆ ಯಾರ ಜೊತೆ ಆದರೂ ಜಗಳ ಆಗಿತ್ತಾ, ನಿಮ್ಮಪ್ಪನ ಸ್ಕೂಲಲ್ಲಿ ಯಾರ ಜೊತೆ ಆದರೂ ಗಲಾಟೆ ಆಗಿತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಉದಿತ್, ಇಲ್ಲ ಸರ್, ಹಾಗೇನೂ ಆಗಿಲ್ಲ, ನಮ್ಮಪ್ಪ ತುಂಬ ಒಳ್ಳೆಯವರು ಸರ್, ಅವರು ಯಾರ ತಂಟೆಗೂ ಹೋಗಲ್ಲ ಅಂತಾನೆ. ಸರಿ, ಎಲ್ಲರ ಫೋಟೋ ಇದ್ರೆ ಕೊಡಿ, ನಾವು ಹುಡುಕ್ತೀವಿ, ಏನಾದರೂ ಗೊತ್ತಾದರೆ ನಿಮಗೆ ತಿಳಿಸ್ತೀವಿ ಅಂತಾರೆ. ನೀವು ನಿಮ್ಮ ಸಂಬಂಧಿಕರ ಹತ್ರ ವಿಚಾರಿಸಿ ನೋಡಿ, ಹಾಗೆ ನಿಮಗೇನಾದರೂ ಅವರು ಕಾಂಟ್ಯಾಕ್ಟ್ ಮಾಡಿದರೆ ನಮಗೆ ಹೇಳಿ ಅಂತ ತಾಕೀತು ಮಾಡಿ ಕಳಿಸ್ತಾರೆ. ಪೊಲೀಸರು ತನಿಖೆಗಿಳಿತಾರೆ. ಪ್ರಭಾತ್ ಭೋಯಿ ಅವರ ಮನೆ ಊರಿಂದ ಸ್ವಲ್ಪ ದೂರದಲ್ಲಿತ್ತು. ಅವರ ಮನೆ ಅಕ್ಕಪಕ್ಕ ಹೊಲ ಗದ್ದೆ ಬಿಟ್ಟರೆ ಬೇರೆ ಯಾವುದೇ ಮನೆ ಇರಲಿಲ್ಲ. ಅದಕ್ಕೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದ ಜನರ ಹತ್ರ ವಿಚಾರಣೆ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಆ ಊರವರಿಗೆ ಭೋಯಿ ಫ್ಯಾಮಿಲಿ ಮೆಂಬರ್ ಮಿಸ್ಸಿಂಗ್ ಆಗಿರೋ ಬಗ್ಗೆ ಗೊತ್ತೇ ಇರಲಿಲ್ಲ. ಇನ್ಫ್ಯಾಕ್ಟ್ ಪ್ರಭಾತ್ ಭೋಯಿ ಪ್ರಿನ್ಸಿಪಲ್ ಆಗಿದ್ರಿಂದ ಅಕ್ಕಪಕ್ಕದವರಿಗೆ ಚೆನ್ನಾಗೇ ಪರಿಚಿತರಿದ್ರು, ಎಲ್ಲರೂ ತುಂಬ ರೆಸ್ಪೆಕ್ಟ್ ಮಾಡ್ತಿದ್ರು. ಹಾಗೆ ಭೋಯಿ ಮನೆಯವರು ಎಲ್ಲಾದರೂ ಹೋಗೋದಾದರೆ ಊರಿನ ಕೆಲವರಿಗೆ ಹೇಳಿ ಹೋಗ್ತಾಯಿದ್ರು. ಆದರೆ ಈ ಸಲ ಮಾತ್ರ ಯಾರಿಗೂ ಹೇಳಿರಲಿಲ್ಲ. ಆದರೆ ಪ್ರಿನ್ಸಿಪಲ್ ಕುಟುಂಬ ನಾಪತ್ತೆ ಅಂತ ಹೇಳಿದ ಕೂಡಲೇ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಓ, ಅದಕ್ಕೆ ಅವರೆಲ್ಲ ಎರಡು ಮೂರು ದಿನದಿಂದ ಕಾಣಿಸ್ತಾ ಇಲ್ಲ ಅಂತ ಅವರವರೇ ಮಾತಾಡ್ಕೊಳ್ತಾರೆ. ನಮಗೆ ಗೊತ್ತಿರೋ ಕಡೆ ನಾವು ವಿಚಾರಿಸ್ತೀವಿ ಅಂತ ಪೊಲೀಸರಿಗೆ ಹೇಳ್ತಾರೆ. ಹಾಗೆ ನಾಲ್ಕೈದು ದಿನ ಕಳೆಯುತ್ತೆ. ಮೂವರ ಬಗ್ಗೆ ಏನೂ ಸುಳಿವು ಸಿಗಲ್ಲ. ಇತ್ತ ಮಗ ಉದಿತ್ ಗಾಬರಿಯಾಗಿದ್ದ. ಮತ್ತೆ ಮತ್ತೆ ಪೊಲೀಸರನ್ನ ಮೀಟ್ ಮಾಡಿ, ಸರ್ ಏನಾದರೂ ಗೊತ್ತಾಯ್ತಾ ಅಂತ ವಿಚಾರಿಸ್ತಾನೆ ಇದ್ದ. ಈ ಮಧ್ಯೆ ಪೊಲೀಸರು ಪ್ರಭಾತ್ ಸ್ಕೂಲ್ಗೆ ಹೋಗ್ತಾರೆ. ಎಲ್ಲ ಟೀಚರ್ಸ್ ಹತ್ರ ಮಾತಾಡ್ತಾರೆ. ಆದರೆ ಎಲ್ಲ ನಾರ್ಮಲ್ ಇತ್ತು. ಪ್ರಭಾತ್ ಜೊತೆ ಯಾರಿಗೂ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅವರು ತುಂಬ ಒಳ್ಳೆ ವ್ಯಕ್ತಿ ಸರ್, ತಾನಾಯ್ತು ತನ್ನ ಸ್ಕೂಲ್ ಕೆಲಸ ಆಯಿತು ಅಂತ ಇರ್ತಿದ್ರು. ತುಂಬ ಡಿಸಿಪ್ಲಿನ್ಡ್ ವ್ಯಕ್ತಿ, ಯಾರಿಗೂ ಜೋರ್ ಮಾತಾಡ್ತಾ ಇರಲಿಲ್ಲ ಅಂತಾರೆ. ಮೇ ಏಳಕ್ಕೆ ಅವರು ಸ್ಕೂಲ್ಗೆ ಬಂದಿದ್ರು. ಸಂಜೆ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋದ್ರು. ಅದಾದ್ಮೇಲೆ ಅವರು ಬಂದಿಲ್ಲ ಸಾರ್ ಅಂತ ಟೀಚರ್ಸ್ ಹೇಳ್ತಾರೆ. ಆದರೆ ಮಾತಾಡ್ತಾ ಟೀಚರ್ಸ್ ಒಂದು ವಿಷಯ ಪ್ರಸ್ತಾಪಿಸ್ತಾರೆ. ಅದೇನಂದ್ರೆ, ಪ್ರಭಾತ್ ಯಾವಾಗಾದರೂ ರಜೆ ತಗೊಂಡ್ರೆ ಒಂದಿನ ಮುಂಚೆನೆ ಎಲ್ರಿಗೂ ಇನ್ಫಾರ್ಮ್ ಮಾಡ್ತಾ ಇದ್ರು. ಆದರೆ ಇದೇ ಫಸ್ಟ್ ಟೈಮ್ ಅವರು ಯಾರಿಗೂ ಹೇಳ್ದೆ ಇಷ್ಟು ದಿನ ರಜೆ ತಗೊಂಡಿರೋದು ಅಂತಾರೆ. ಇಲ್ಲಿಂದ ಪೊಲೀಸರಿಗೆ ಸಣ್ಣದಾಗಿ ಅನುಮಾನ ಶುರುವಾಗಿತ್ತು. ಇಷ್ಟು ಡಿಸಿಪ್ಲಿನ್ಡ್ ವ್ಯಕ್ತಿ ರಜೆ ಹಾಕಿರೋ ಬಗ್ಗೆ ಯಾಕೆ ಸ್ಟಾಫ್ಗೆ ಇನ್ಫಾರ್ಮ್ ಮಾಡಲಿಲ್ಲ ಅಂದರೆ ಏನರ್ಥ? ಅವತ್ತು ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಪೊಲೀಸರಿಗೆ ಒಂದು ಫೋನ್ ಬರುತ್ತೆ. ವ್ಯಕ್ತಿಯೊಬ್ಬ ಭಯದಿಂದ ನಡ್ಗೋ ಧ್ವನಿಯಲ್ಲಿ, ಸಾರ್ ನೀವು ಇಲ್ಲಿಗೆ ಬೇಗ ಬನ್ನಿ ಅಂತಾನೆ. ಎಲ್ಲಿಗಯ್ಯ ಅಂತ ಕೇಳಿದ್ಕೆ, ಅದೇ ಸಾರ್ ಪ್ರಿನ್ಸಿಪಲ್ ಭೋಯಿ ಮನೆಗೆ ಅಂತಾನೆ. ಏನಾಯ್ತು ಹೇಳೋ ಅಂತ ಅನ್ನುವಷ್ಟರಲ್ಲಿ ಫೋನ್ ಡಿಸ್ಕನೆಕ್ಟ್ ಆಗಿತ್ತು. ತಕ್ಷಣ ಪೊಲೀಸರು ಸ್ಥಳಕ್ಕೆ ಹೋಗ್ತಾರೆ. ಯಾರು ಫೋನ್ ಮಾಡಿದ್ದು ಅಂತ ಕೇಳ್ತಾರೆ. ಫೋನ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಪ್ರಭಾತ್ನ ಕಿರಿಮಗ ಅಮಿತ್ ಭೋಯಿ. ಅವನು ಫುಲ್ ಗಾಬರಿಯಲ್ಲಿ ನಡುಗ್ತಾ ಇದ್ದ.
ಮನೆ ಬಳಿ ಕೂಡ ಜನ ಜಮಾಯಿಸಿದ್ರು. ಪೊಲೀಸರು ಮನೆಯೊಳಗೆ ಹೋಗಿ ನೋಡ್ತಾರೆ. ಸೋಫಾ ಮೇಲೆ, ಗೋಡೆ ಮೇಲೆ, ನೆಲದ ಮೇಲೆಲ್ಲ ರಕ್ತದ ಕಲೆಗಳಿದ್ವು. ಯಾರೋ ಆ ರಕ್ತದ ಕಲೆಗಳನ್ನು ಕ್ಲೀನ್ ಮಾಡೋಕೆ ಟ್ರೈ ಮಾಡಿರೋ ಹಾಗೆ ಕಾಣ್ತಿತ್ತು. ಪೊಲೀಸರು ತಕ್ಷಣ ಫೊರೆನ್ಸಿಕ್ ಟೀಮ್ ಮತ್ತು ಡಾಗ್ ಸ್ಕ್ವಾಡ್ನ ಸ್ಥಳಕ್ಕೆ ಕರೆಸ್ತಾರೆ. ಟೀಮ್ ತನ್ನ ಕೆಲಸ ಶುರು ಮಾಡುತ್ತೆ. ಇತ್ತ ಪೊಲೀಸರು ಅಮಿತ್ನನ್ನ ವಿಚಾರಣೆ ಮಾಡ್ತಾರೆ. ಸರ್, ನಾನು ಅಮಿತ್ ಭೋವಿ, ಈ ಮನೆ ಕಿರಿಮಗ. ನಾನು ರಾಯ್ಪುರ್ನಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದೀನಿ. ಕೆಲವು ದಿನಗಳಿಂದ ಯಾಕೋ ಅಪ್ಪ ಅಮ್ಮನ ಫೋನ್ ಕನೆಕ್ಟ್ ಆಗ್ತಿಲ್ಲ. ಅವರು ಡೈಲಿ ನನ್ನ ಜೊತೆ ಮಾತಾಡ್ತಾ ಇದ್ರು, ಆದರೆ ನಾಲ್ಕೈದು ದಿನದಿಂದ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಅದಕ್ಕೆ ನನಗೆ ಭಯ ಆಯಿತು. ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಮನೆಯಲ್ಲಿ ರಕ್ತದ ಕಲೆಗಳಿವೆ. ಅದನ್ನು ನೋಡಿ ನನಗೆ ಗಾಬರಿ ಆಯಿತು. ಅದಕ್ಕೆ ನಿಮಗೆ ಫೋನ್ ಮಾಡಿದೆ ಸರ್ ಅಂತ ಪೊಲೀಸರಿಗೆ ಹೇಳ್ತಾನೆ. ಮೇ ಎಂಟಕ್ಕೆ ನಾನು ಅಪ್ಪನ ಜೊತೆ ಮಾತಾಡಿದ್ದೆ. ಆಮೇಲೆ ಅಪ್ಪನಿಗೆ ಮೆಸೇಜ್ ಕೂಡ ಮಾಡಿದೆ. ಅವರು ನನ್ನ ಮೆಸೇಜ್ಗೆ ರಿಪ್ಲೈ ಮಾಡಿದರು. ಅಮ್ಮ ಮತ್ತು ಅಜ್ಜಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ ರಾಯಪುರ್ಗೆ ಬಂದಿದ್ದೀನಿ, ನೀನು ಏನೂ ಟೆನ್ಷನ್ ತಗೋಬೇಡ ಅಂದಿದ್ರು. ಅದಾದಮೇಲೆ ಅವರು ನನಗೆ ಕಾಲ್ ಮೆಸೇಜ್ ಏನೂ ಮಾಡಲಿಲ್ಲ. ನಾನೇ ಕಾಲ್ ಮಾಡಿದೆ, ಬಟ್ ಕನೆಕ್ಟ್ ಆಗ್ತಿಲ್ಲ ಅಂತಾನೆ. ಆಮೇಲೆ ಅಕ್ಕಪಕ್ಕದವರಿಗೆ ಕಾಲ್ ಮಾಡಿ ಕೇಳಿದೆ. ಅವರು ನಿಮ್ಮ ಅಪ್ಪ ಅಮ್ಮ ಅಜ್ಜಿ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿದರು. ಮನೆಗೆ ಬಂದು ನೋಡಿದರೆ ಹೀಗಾಗಿದೆ ಸರ್ ಅಂತಾನೆ. ನಿನ್ನ ಅಣ್ಣ ಎಲ್ಲಿ, ಅವನಿಗೆ ನೀನು ಫೋನ್ ಮಾಡಲಿಲ್ವಾ ಅಂತ ಪೊಲೀಸರು ಕೇಳ್ತಾರೆ. ಸರ್, ಅಪ್ಪ ಅಮ್ಮನ ಫೋನ್ ಕನೆಕ್ಟ್ ಆಗದೇ ಇದ್ದಾಗ ನಾನು ಉದಿತ್ ಅಣ್ಣನಿಗೆ ಫೋನ್ ಮಾಡಿದೆ. ಆದರೆ ಅವನು ನೀಟಾಗಿ ಏನೂ ಹೇಳಲಿಲ್ಲ. ಅದು ಇದು ಅಂತ ಕಥೆ ಹೇಳ್ದ. ಅದಕ್ಕೆ ನಾನೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸರ್ ಅಂತಾನೆ. ನಾನು ಮನೆಗೆ ಬಂದಾಗ ಹೊರಗಡೆಯಿಂದ ಲಾಕ್ ಆಗಿತ್ತು. ಅದಕ್ಕೆ ಉದಿತ್ ಅಣ್ಣ ಎಲ್ಲೋ ಹೊರಗಡೆ ಹೋಗಿರ್ಬೋದು ಅಂದ್ಕೊಂಡೆ. ಅದಕ್ಕೆ ಚಿಕ್ಕಪ್ಪನ ಮನೆಗೆ ಹೋದೆ. ಆಗ ಚಿಕ್ಕಪ್ಪ, ಪೊಲೀಸರು ಬಂದಿದ್ರು ಕಣೋ, ನಿನ್ನ ಅಪ್ಪ ಅಮ್ಮನನ್ನ ಹುಡುಕ್ತಾ ಇದ್ದಾರೆ ಅಂತ ಎಲ್ಲ ವಿಷಯ ಹೇಳಿದರು. ನನ್ಗೆ ಯಾಕೋ ಭಯ ಆಯಿತು. ಉದಿತಣ್ಣ ಬರೋದು ಇನ್ನೂ ಎಷ್ಟೊತ್ತಾಗುತ್ತೋ ಅಂತ ಅಂದ್ಕೊಂಡು ಚಿಕ್ಕಪ್ಪನ ಹೆಲ್ಪ್ ತಗೊಂಡು ಲಾಕ್ ಮುರಿಯೋಣ ಅಂತ ಬಂದೆ. ಮೊದಲಿಗೆ ಕಾಂಪೌಂಡ್ ಒಳಗೆ ಜಂಪ್ ಮಾಡಿದೆ. ನಮ್ಮ ಮನೆ ಹಿಂದೆ ಒಂದು ಪುಟ್ಟ ಗಾರ್ಡನ್ ಇದೆ. ಅಲ್ಲಿ ಬೂದಿಯ ರಾಶಿ ಬಿದ್ದಿತ್ತು. ಯಾರೋ ಏನೋ ಸುಟ್ಟಿರೋ ಹಾಗೆ ಕಾಣ್ತಿತ್ತು. ಬೂದಿ ಸರ್ಸಿ ನೋಡಿದೆ. ಅದರಲ್ಲಿ ಪ್ರಾಣಿಗಳದ್ದೋ ಏನೋ ತುಂಬ ಮೂಳೆಗಳಿದ್ವು. ಆಮೇಲೆ ಮನೆ ಲಾಕ್ ಹೊಡೆದು ಒಳಗೆ ಬಂದೆ. ಇಲ್ಲಿ ನೋಡಿದರೆ ರಕ್ತದ ಕಲೆಗಳಿದ್ವು. ಅಪ್ಪ ಅಮ್ಮನ ರೂಮಲ್ಲಿ ರಕ್ತದ ಕಲೆಗಳು ಜಾಸ್ತಿ ಇವೆ. ಬೆಡ್ ಮೇಲೆ, ಗೋಡೆ ಮೇಲೆ, ಬಾತ್ರೂಮಲ್ಲಿ ತುಂಬ ರಕ್ತ ಬಿದ್ದಿದೆ. ನನ್ಗೆ ಯಾಕೋ ಭಯ ಆಗ್ತಿದೆ. ಅಪ್ಪ ಅಮ್ಮ ಅಜ್ಜಿಗೆ ಏನಾದರೂ ತೊಂದರೆ ಆಗಿರಬಹುದು, ಏನೇನೋ ಆಲೋಚನೆಗಳು ಬರ್ತಿವೆ ಸಾರ್ ಅಂತ ಗದ್ಗದಿತ ಆಗ್ತಾನೆ. ಪೊಲೀಸರು ಮನೆ ಹಿಂದೆ ಹೋಗ್ತಾರೆ, ಗಾರ್ಡನ್ ಚೆಕ್ ಮಾಡ್ತಾರೆ. ಅಮಿತ್ ಹೇಳಿದ್ದು ನಿಜ ಆಗಿತ್ತು. ಅಲ್ಲಿ ಬೂದಿಯ ರಾಶಿ ಬಿದ್ದಿತ್ತು. ಮೇಲ್ನೋಟಕ್ಕೆ ಈ ಮನೆಯಲ್ಲಿ ಏನೋ ಕರ್ಮಕಾಂಡ ನಡೆದಿದೆ ಅಂತ ಪೊಲೀಸರಿಗೆ ಭಾಸವಾಗಿತ್ತು. ಪೊಲೀಸರು ಬಂದು ಫೊರೆನ್ಸಿಕ್ ಟೀಮ್, ಡಾಗ್ ಸ್ಕ್ವಾಡ್ ಬಂದು ಮನೆ ತಪಾಸಣೆ ಮಾಡ್ತಿದ್ರು. ಇನ್ನೂ ದೊಡ್ಡ ಮಗ ಉದಿತ್ ಮನೆಗೆ ಬಂದಿರಲಿಲ್ಲ. ಫೊರೆನ್ಸಿಕ್ ಟೀಮ್ ಬೂದಿಯಲ್ಲಿದ್ದ ಮೂಳೆಗಳನ್ನು ಮತ್ತು ಮನೆಯಲ್ಲಿ ಬಿದ್ದಿದ್ದ ರಕ್ತದ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ. ಹಾಗಾದ್ರೆ ಈ ಬೂದಿ ಮತ್ತು ಮೂಳೆ ಯಾರದ್ದು? ಈ ಮೂವರು ನಿಜವಾಗ್ಲೂ ನಾಪತ್ತೆಯಾಗಿದ್ರಾ? ನಿಜವಾಗ್ಲೂ ಇವರು ರಾಯ್ಪುರ್ಗೆ ಹೋಗಿದ್ರಾ? ಅವರನ್ನ ಇಲ್ಲೇ ಸಾಯಿಸಿ ಸುಟ್ಟಾಕಿರಬಹುದಾ ಅಂತ ಪೊಲೀಸರಿಗೆ ಅನಿಸಿತ್ತು.
ಈ ಬೂದಿ ಮೂಳೆ ಸುದ್ದಿ ಇಡೀ ಊರಲ್ಲಿ ಸ್ಪ್ರೆಡ್ ಆಗೋಗುತ್ತೆ. ಜನ ಕೂಡ ಹೆದರು ಬಿಟ್ಟಿದ್ರು. ಕೆಲವೇ ದಿನಗಳಲ್ಲಿ ಉದಿತ್ ಕೊಟ್ಟಿದ್ದ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಲೆ ಕೇಸಲ್ಲಿ ಕನ್ವರ್ಟ್ ಆಗೋದ್ರಲ್ಲಿತ್ತು. ಸಿಘೋಡ ಪೊಲೀಸರು ಸೈಬರ್ ಪೊಲೀಸರನ್ನ ಸೇರಿಸಿ ಒಂದು ಟೀಮ್ ರೆಡಿ ಮಾಡ್ತಾರೆ. ಆದರೆ ಇದೊಂದು ಚಿಕ್ಕ ಊರು, ಎಲ್ಲೂ ಸಿ ಸಿ ಟಿ ವಿ ಇರಲಿಲ್ಲ. ಪೊಲೀಸರು ಮತ್ತೆ ಊರವರ ಹತ್ರ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಈ ವೇಳೆ ಯಾರೋ ಒಬ್ರು, ಸರ್ ಎಂಟು ಮತ್ತು ಒಂಬತ್ತನೇ ತಾರೀಖಿನ ಸಂಜೆ ಆ ಮನೆ ಹತ್ರ ಏನೋ ದಟ್ಟ ಹೊಗೆ ಬರ್ತಿತ್ತು, ಏನೋ ಕಸ ಜಾಸ್ತಿ ಆಗಿರಬಹುದು, ಸುಡ್ತಾ ಇದ್ದಾರೆ ಅಂತ ನಾವು ಸುಮ್ಮನಾದ್ವಿ ಅಂತಾರೆ. ಉದಿತ್ ಮೇಲೆ ಪೊಲೀಸರಿಗೆ ಡೌಟ್ ಬರುತ್ತೆ. ಮನೆಯವರೆಲ್ಲ ರಾಯ್ಪುರ್ಗೆ ಹೋದ್ರು ಅಂತ ಕಂಪ್ಲೇಂಟ್ನಲ್ಲಿ ಹೇಳ್ದ. ಹಾಗಿದ್ರೆ ಇಲ್ಲಿ ಹೊಗೆ ಹಾಕಿದ್ದು ಯಾರು? ಅಮಿತ್ ರಾಯ್ಪುರ್ನಲ್ಲಿ ಇದ್ದ, ಮನೆಯಲ್ಲಿ ಇದ್ದಿದ್ದು ಉದಿತ್ ಮಾತ್ರ. ಹಾಗಾದ್ರೆ ಇವನೇ ಏನಾದರೂ ಮಾಡಿರಬಹುದಾ? ಪೊಲೀಸರಿಗೂ ಸೇಮ್ ಪ್ರಶ್ನೆ ಕಾಡಿತ್ತು. ಊರವರು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತಾರೆ. ಸರ್, ಅಜ್ಜಿ ಅಪ್ಪ ಅಮ್ಮ ನಾಪತ್ತೆಯಾದಾಗಿಂದ ಇವನು ಫುಲ್ ಚೇಂಜ್ ಆಗಿಬಿಟ್ಟಿದ್ದಾನೆ. ಅವರೆಲ್ಲ ಎಲ್ಲೋಗಿರ್ಬೋದು ಅಂತ ನಾವೇ ಎಲ್ಲರೂ ಗಾಬರಿಯಲ್ಲಿದ್ದರೆ ಅವನು ಮಾತ್ರ ಮೇ ಹನ್ನೆರಡಕ್ಕೆ ಮನೆಗೆ ಫರ್ನಿಚರ್ ತರಿಸಿದ್ದ, ತುಂಬ ಐಟಮ್ಸ್ ಆರ್ಡರ್ ಮಾಡಿದ್ದ, ಟೆಂಪೋದಲ್ಲಿ ತಳ್ಳೋ ಗಾಡಿಯಲ್ಲಿ ಐಟಮ್ಸ್ ತಗೊಂಡು ಬರ್ತಿದ್ದ ಅಂತಾರೆ. ಬೀರು, ಬೆಡ್, ಎ ಸಿ, ಫ್ರಿಡ್ಜ್ ಎಲ್ಲ ಹೊಸದಾಗಿ ತರಿಸಿದ್ದ ಅಂತಾರೆ. ಇಲ್ಲಿಂದ ಪೊಲೀಸರಿಗೆ ಅವನ ಮೇಲೆ ಅನುಮಾನ ಜಾಸ್ತಿ ಆಗುತ್ತೆ. ಇವನು ಏನು ಕೆಲಸನೇ ಮಾಡಲ್ಲ ಸರ್, ಮತ್ತೆಲ್ಲಿಂದ ಇವನಿಗೆ ಇಷ್ಟು ದುಡ್ಡು ಬಂತು ಅಂತ ನಾವು ಯೋಚನೆ ಮಾಡಿದ್ವಿ, ಆದರೆ ಪ್ರಭಾತ್ ಅವರು ಆರ್ಡರ್ ಮಾಡಿ ತರಿಸಿರಬಹುದು ಅಂದ್ಕೊಂಡ್ವಿ ಸರ್ ಅಂತ ಹೇಳ್ತಾರೆ. ಹಾಗಾದರೆ ಉದಿತ್ ಏನಕ್ಕೆ ಇಷ್ಟೆಲ್ಲ ಮನೆ ಐಟಮ್ಸ್ ತರಿಸಿದ್ದ? ಅವನ ಹತ್ರ ಇಷ್ಟು ದುಡ್ಡು ಎಲ್ಲಿಂದ ಸಿಕ್ತು? ಎರಡು ಮೂರು ದಿನದಲ್ಲಿ ಲಕ್ಷಾಂತರ ರೂಪಾಯಿ ಅವನಿಗೆ ಹೇಗೆ ಸಿಕ್ತು ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಿತ್ತು. ನಮಗೂ ಯಾಕೋ ಅವನ ಮೇಲೆ ಡೌಟ್ ಬಂತು. ಅದಕ್ಕೆ ಕಿರಿಮಗನಿಗೆ ಫೋನ್ ಮಾಡಿ ಎಲ್ಲ ಹೇಳಿದ್ವಿ ಅಂತಾರೆ. ಇದಾದ ಮೇಲೇ ಅಮಿತ್ ಊರಿಗೆ ಓಡೋಡಿ ಬಂದಿದ್ದು. ಪೊಲೀಸರ ಟೀಮ್ ವಿಚಾರಣೆ ನಡೆಸುವಾಗಲೇ ಇತ್ತ ಸೈಬರ್ ಪೊಲೀಸರ ತಂಡ ಪ್ರಭಾತ್ ಭೋಯಿ ಅವರ last mobile tower location detail ತೆಗೆಸ್ತಾರೆ. ಅದನ್ನ ಸ್ಟಡಿ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಯಾರಾದರೂ ಸರ್ಕಾರಿ ನೌಕರ ಸರ್ವೀಸ್ನಲ್ಲಿದ್ದಾಗ ಸರ್ವೀಸ್ ಇನ್ನೂ ಬಾಕಿ ಇದ್ದಂತೆ ಆ ವ್ಯಕ್ತಿ ಸತ್ತೋದ್ರೆ ಅದೇ ಮನೆಯ ಬೇರೆ ಮೆಂಬರ್ಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಸಿಗುತ್ತಾ ಅಂತ ಉದಿತ್ ಕೆಲವರ ಬಳಿ ವಿಚಾರಿಸಿದ್ದಂತೆ. ಈ ವಿಷಯ ಕೂಡ ಪೊಲೀಸರಿಗೆ ಗೊತ್ತಾಗುತ್ತೆ. ಅಷ್ಟೊತ್ತಿಗೆ ಪ್ರಭಾತ್ ಅವರ ಮೊಬೈಲ್ ಟವರ್ ಲೊಕೇಶನ್ ರಿಪೋರ್ಟ್ ಪೊಲೀಸರ ಕೈ ಸೇರಿತ್ತು. ಆ ರಿಪೋರ್ಟ್ ನೋಡಿದ ಪೊಲೀಸರಿಗೆ ತಾವು ಅಂದ್ಕೊಂಡಿದ್ದು ನಿಜಾನೇ ಅಂತ ಅನ್ಸೋಕೆ ಶುರುವಾಗಿತ್ತು. ಯಾಕಂದರೆ ರಿಪೋರ್ಟ್ ಪ್ರಕಾರ ಪ್ರಭಾತ್ ಅವರ ಮೊಬೈಲ್ ಲೊಕೇಶನ್ ಅವರ ಮನೆ ಸುತ್ತಮುತ್ತನೇ ತೋರಿಸ್ತಿತ್ತು. ಅವರು ಯಾವ ರಾಯ್ಪುರ್ಗೂ ಹೋಗೇ ಇರಲಿಲ್ಲ. ಹಾಗಾದರೆ ಉದಿತ್ ಯಾಕೆ ಸುಳ್ಳು ಹೇಳ್ದ? ಅಲ್ಲಿಗೆ ಎಲ್ಲ ಎವಿಡೆನ್ಸ್ ಹಿರಿಮಗ ಉದಿತ್ ಭೋಯಿ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಿತ್ತು. ಅವತ್ತು ಹದಿನೇಳು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಪೊಲೀಸರು ಉದಿತ್ ಭೋಯಿಯನ್ನ ಠಾಣೆಗೆ ಎತ್ತಾಕೊಂಡು ಬರ್ತಾರೆ. ಅವನನ್ನ ಕೂರಿಸ್ಕೊಂಡು ಬೂದಿ ಮತ್ತೆ ಮೂಳೆ ಬಗ್ಗೆ ಕೇಳ್ತಾರೆ.
ಮನೆ ಹಿಂದೆ ಏನು ಸುಟ್ಟಾಕಿದ್ದೆ? ಗೋಡೆಗಳ ಮೇಲೆ ರಕ್ತದ ಕಲೆ ಏನದು? ಮನೆಗೆ ಇಷ್ಟೆಲ್ಲ ಐಟಮ್ಸ್ ತಗೊಂಡಿದ್ದು ಯಾಕೆ? ಅಷ್ಟು ದುಡ್ಡು ಎಲ್ಲಿಂದ ಬಂತು? ಎಲ್ಲದಕ್ಕೂ ಸರಿಯಾದ ಉತ್ತರ ಕೊಟ್ಟರೆ ಸರಿ, ಇಲ್ಲಾಂದ್ರೆ ಚರ್ಮ ಸುಲಿದು ಖಾರದ ಪುಡಿ ಹಚ್ತೀವಿ ಅಂತ ಆವಾಜ್ ಹಾಕ್ತಾರೆ. ಪೊಲೀಸರ ಆವಾಜ್ಗೆ ಉದಿತ್ ತಡವರ್ಸೋಕೆ ಆರಂಭಿಸ್ತಾನೆ. ನಿಮ್ಮ ಅಜ್ಜಿ ಅಪ್ಪ ಅಮ್ಮ ರಾಯ್ಪುರ್ಗೆ ಹೋಗಿದ್ದಾರೆ ಅಂದೆ, ಅವರ ಲೊಕೇಶನ್ ನೋಡಿದ್ರೆ ಮನೆ ಹತ್ರನೇ ಇದೆ, ಅಂದರೆ ಅವರು ರಾಯ್ಪುರ್ಗೆ ಹೋಗಿಲ್ಲ, ನಿನ್ನ ಸುಳ್ಳು ಯಾಕೆ ಹೇಳ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಪೊಲೀಸರ ಎಲ್ಲ ಪ್ರಶ್ನೆಗಳಿಗೆ ತಡಬಡಾಯಿಸ್ಕೊಂಡೇ ಏನೇನೋ ಕಾಗಕ್ಕ ಗುಬ್ಬಕ್ಕನ ಕಥೆ ಹೇಳ್ತಾನೆ. ಇವನು ಬೂರಿ ಬಿಡ್ತಿದ್ದಾನೆ ಅನ್ನೋದು ಪೊಲೀಸರಿಗೆ ಗೊತ್ತಿತ್ತು. ಸೊ ಲೇಟ್ ಮಾಡದೆ ಕೆನ್ನೆಗೆ ಫಟೀರ್ ಅಂತ ಬಾರಿಸ್ತಾರೆ. ಯಾವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏಟು ಬಿದ್ದಿತ್ತೋ ಉದಿತ್ ಪತರುಗುಟ್ಟಿ ಹೋಗ್ತಾನೆ. ಗಿಣಿ ಥರ ಪಟಪಟ ಅಂತ ಬಾಯ್ಬಿಡ್ತಾನೆ. ಅಲ್ಲಿಂದ ಒಂದು ಭೀಭತ್ಸ ಸ್ಟೋರಿ ತೆರೆದುಕೊಳ್ಳುತ್ತೆ. ಸರ್, ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ ಪ್ರಿನ್ಸಿಪಲ್, ತಮ್ಮ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ಇನ್ನೂ ಸ್ವಲ್ಪ ದಿನದಲ್ಲಿ ಡಾಕ್ಟರ್ ಆಗ್ತಾನೆ. ಆದರೆ ನನ್ನ ಹತ್ರ ಯಾವುದೇ ನೌಕರಿ ಇಲ್ಲ, ನನಗೆ ಯಾರೂ ಕೆಲಸ ಕೂಡ ಕೊಡ್ತಾ ಇರಲಿಲ್ಲ. ತುಂಬ ವರ್ಷಗಳ ಹಿಂದೆ ಕಾಲೇಜ್ ಬಿಟ್ಟಿದ್ದೆ. ಮನೆಯಲ್ಲೇ ತಿನ್ಕೊಂಡು ಉಣ್ಕೊಂಡು ಬೇಕಾರ್ ಮನುಷ್ಯನ ಥರ ಇದ್ದೀನಿ. ನಶೆ ಮಾಡೋ ಖಯಾಲಿ ಕೂಡ ಬೆಳೆಸ್ಕೊಂಡಿದ್ದೆ. ಜೀವನದಿಂದ ತುಂಬ ರೋಸಿ ಹೋಗಿದ್ದೆ. ರೋಡಲ್ಲಿ ಯಾರಾದರೂ ಏನಾದರೂ ಹೇಳಿದರೆ ಸಾಕು, ಅವ್ರ ಜೊತೆ ಜಗಳ ಮಾಡ್ತಾ ಇದ್ದೆ. ಈ ಎಲ್ಲ ಘಟನೆ ಆಗೋ ನಾಲ್ಕು ದಿನ ಮುಂಚೆನೂ ರೋಡಲ್ಲಿ ಜಗಳ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ಪೊಲೀಸರು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ರು. ಅಪ್ಪ ಸರಿಯಾಗಿ ಬೈದು ನನ್ನನ್ನು ಬಿಡಿಸ್ಕೊಂಡು ಹೋಗಿದ್ರು. ಅಪ್ಪ ಅಮ್ಮ ನನಗೆ ಯಾವಾಗಲೂ ಬುದ್ಧಿ ಹೇಳ್ತಾನೆ ಇರ್ತಿದ್ರು. ಅವರ ಹತ್ರನೇ ದುಡ್ಡು ತಗೊಂಡು ಹೋಗಿ ನಶೆ ಮಾಡ್ತಿದ್ದೆ ಅಂತ ಪೊಲೀಸರ ಮುಂದೆ ಹೇಳ್ತಾನೆ. ನಾನು ನಶೆ ಮಾಡೋದು ಅಪ್ಪ ಅಮ್ಮನಿಗೆ ಗೊತ್ತಾಗ್ಬಿಡ್ತು. ನನಗೆ ದುಡ್ಡು ಕೊಡೋದನ್ನು ನಿಲ್ಲಿಸ್ಬಿಟ್ರು. ದುಡ್ಡು ಕೇಳಿದರೆ ಸಾಕು, ಕತ್ತೆ ಥರ ವಯಸ್ಸಾಗಿದೆ, ಹೊರಗೆ ಎಲ್ಲಾದರೂ ಹೋಗಿ ಏನಾದರೂ ಕೆಲಸ ಮಾಡು, ಮೈ ಬಗ್ಗಿಸಿ ದುಡಿ ಅಂತ ಬೈದರು. ಮನೆಯಲ್ಲಿ ಖಾಲಿ ಕೂರಬೇಡ, ಏನಾದರೂ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡು ಹೋಗು ಅಂತ ಯಾವಾಗಲೂ ನನ್ನ ತಲೆ ತಿಂತಾಯಿದ್ರು. ಆದರೆ ನನಗೆ ಕೆಲಸ ಮಾಡೋಕೆ ಇಷ್ಟ ಇರಲಿಲ್ಲ. ಹೆಂಗೂ ಮನೆ ಇತ್ತು, ಅಮ್ಮ ಊಟ ಹಾಕ್ತಾಯಿದ್ರು, ಅಪ್ಪ ದುಡ್ಡು ಕೊಡ್ತಾಯಿದ್ರು, ಇನ್ಯಾಕೆ ನಾನು ಚಿಕ್ಕ ಪುಟ್ಟ ಕೆಲಸ ಮಾಡಲಿ? ಅದಕ್ಕೆ ನಾನು ಎಲ್ಲೂ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಇದೇ ವಿಷಯಕ್ಕೆ ನನಗೂ ಅಪ್ಪನಿಗೂ ಆಗಿ ಬರ್ತಾ ಇರಲಿಲ್ಲ. ಯಾವಾಗಲೂ ಜಗಳ ಆಡ್ತಿದ್ರು ಸರ್ ಅಂತಾನೆ. ಹೀಗಿರುವಾಗ ಸರ್ಕಾರಿ ನೌಕರರು ಸರ್ವಿಸ್ನಲ್ಲಿರುವಾಗ ಸತ್ರೆ ಅನುಕಂಪದ ಆಧಾರದ ಮೇಲೆ ಫ್ಯಾಮಿಲಿ ಮೆಂಬರ್ಗೆ ಜಾಬ್ ಸಿಗುತ್ತೆ ಅನ್ನೋ ವಿಷಯ ಗೊತ್ತು ಮಾಡಿಕೊಂಡೆ. ಆವತ್ತೇ ಒಂದು ಖತರ್ನಾಕ್ ಸ್ಕೆಚ್ ಹಾಕ್ದೆ. ಆವತ್ತು ಏಳು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಸಂಜೆ ಸಮಯ. ಸ್ಕೂಲ್ನಿಂದ ಅಪ್ಪ ಮನೆಗೆ ಬಂದಾಗ ಎರಡು ಸಾವಿರ ರೂಪಾಯಿ ಕೇಳಿದೆ. ಆದರೆ ಅವರು ದುಡ್ಡು ಕೊಡೋಕೆ ಸುತ್ತಾರಾಮ್ ಒಪ್ಪಲಿಲ್ಲ. ಇಲ್ಲ ಕೊಡಲ್ಲ ಅಂದ್ಬಿಟ್ರು. ಇದೇ ವಿಚಾರಕ್ಕೆ ಅಪ್ಪನ ಜೊತೆ ಅವತ್ತು ಜೋರು ಜಗಳ ಮಾಡಿದೆ. ಕೋಪದಲ್ಲಿ ರೂಮಿಗೆ ಬಂದ್ಬಿಟ್ಟೆ. ಮಲ್ಗೋಕೆ ಟ್ರೈ ಮಾಡಿದೆ, ಆದರೆ ನಿದ್ದೆ ಬರಲಿಲ್ಲ. ಏನೇನೋ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ವು. ಯಾವಾಗ ದುಡ್ಡು ಕೇಳಿದ್ರೂ ಅಪ್ಪ ಟಾಂಟ್ ಹೊಡಿತಿದ್ರು. ಅಪ್ಪ ಇದ್ರೆ ತಾನೇ ಇದೆಲ್ಲ, ಅವರನ್ನೇ ಮುಗಿಸ್ಬಿಟ್ರೆ ಆವಾಗ ನನಗೆ ಬೈಯೋರು ಯಾರೂ ಇರಲ್ಲ. ಅನುಕಂಪದ ಆಧಾರದಲ್ಲಿ ಅವರ ಕೆಲಸ ನನಗೆ ಸಿಕ್ಬಿಡುತ್ತೆ, ಆಗ ಆರಾಮಾಗಿರಬಹುದು, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಐಡಿಯಾ ಮಾಡಿದೆ ಸರ್ ಅಂತ ತನ್ನ ನೀಚ ಆಲೋಚನೆ ಬಗ್ಗೆ ಪೊಲೀಸರಿಗೆ ಹೇಳ್ತಾನೆ. ಆದರೆ ಅಪ್ಪನನ್ನು ಹೇಗೆ ಸಾಯಿಸಬೇಕು?
ಅಮ್ಮ ಮತ್ತು ಅಜ್ಜಿ ಇದ್ದಾರೆ, ಅದಕ್ಕೆ ಅಪ್ಪನ ಜೊತೆಗೆ ಇವರಿಬ್ಬರನ್ನ ಮುಗಿಸ್ಬಿಡೋಣ ಅಂತ ಕ್ಯಾಲ್ಕುಲೇಷನ್ ಹಾಕ್ದೆ. ಈ ಮೂರೂ ಜನ ಇಲ್ಲದೆ ಹೋದರೆ ನನ್ನ ಲೈಫ್ ಫುಲ್ ಈಸಿ ಆಗಿಬಿಡುತ್ತೆ, ನನಗೆ ಯಾರೂ ಕಂಟ್ರೋಲ್ ಮಾಡೋರು ಇರಲ್ಲ, ಅಪ್ಪನ ಬ್ಯಾಂಕಲ್ಲಿದ್ದ ದುಡ್ಡೆಲ್ಲ ನಂದಾಗುತ್ತೆ, ಅವರ ಕೆಲಸನೂ ಸಿಕ್ಬಿಡುತ್ತೆ, ನಾನು ರಾಜನ ಥರ ಇರಬಹುದು ಅಂತ ಪ್ಲಾನ್ ಮಾಡಿದೆ ಅಂತ ಉದಿತ್ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಎಂಥ ಮಗಾರಿ ಇವನು, ಸ್ವಂತ ತಂದೆ ತಾಯಿಯನ್ನೇ ಮುಗಿಸೋ ಪ್ಲಾನ್ ಮಾಡ್ತಾನೆ ಅಂದರೆ ಕೇಳಿದ್ರೇ ಬೇಸರ ಆಗುತ್ತೆ. ಇಂಥ ಮಕ್ಕಳು ಹುಟ್ಟೋ ಬದಲು ಮಕ್ಕಳಿಲ್ಲದೆ ಜೀವನ ಮಾಡೋದು ಒಳ್ಳೇದಲ್ವಾ? ಇವನು ಮಗ ಅಲ್ಲ, ರಾಕ್ಷಸ. ಅವತ್ತು ಎಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಮಧ್ಯರಾತ್ರಿ ಎರಡು ಮೂರು ಗಂಟೆ ಸಮಯ. ಅಪ್ಪ ಅಮ್ಮ ಬೆಡ್ರೂಮಲ್ಲಿ ಮಲಗಿದ್ರು. ಮನೆಯಲ್ಲಿ ಒಂದು ಹಾಕಿ ಸ್ಟಿಕ್ ಇತ್ತು. ಆ ಸ್ಟಿಕ್ ಎತ್ಕೊಂಡು ಅಪ್ಪ ಅಮ್ಮನ ಬೆಡ್ರೂಮ್ಗೆ ಹೋದೆ. ಸ್ಟಿಕ್ನಿಂದ ಅಪ್ಪನ ತಲೆಗೆ ಹಲವು ಬಾರಿ ಹಲ್ಲೆ ಮಾಡಿದೆ. ನಾನು ಹೊಡೆದ ರಭಸಕ್ಕೆ ಅಪ್ಪನ ತಲೆಯಿಂದ ರಕ್ತ ಚಿಮ್ಮಿತ್ತು. ಅಲ್ಲೇ ಅವರು ಸತ್ತೋದ್ರು. ಅಮ್ಮ ಡೀಪ್ ಸ್ಲೀಪ್ನಲ್ಲಿದ್ದರು. ಬಟ್ ಅಪ್ಪನ ಕಿರ್ಚಾಟ ಕೇಳಿ ನಿದ್ರೆಯಿಂದ ಎದ್ರು. ಅವರಿಗೆ ಏನಾಗ್ತಿದೆ ಅಂತ ಗೊತ್ತಾಗುವಷ್ಟರಲ್ಲಿ ಅವರ ಮೇಲೂ ಅದೇ ಹಾಕಿ ಸ್ಟಿಕ್ನಿಂದ ಹಲ್ಲೆ ಮಾಡಿದೆ. ಅವರನ್ನು ಹೊಡೆದು ಸಾಯಿಸ್ಬಿಟ್ಟೆ ಅಂತ ಹೇಳ್ತಾನೆ. ಇಬ್ಬರು ಬೆಡ್ ಮೇಲೆ ಸತ್ತು ಬಿದ್ದಿದ್ರು. ಅಪ್ಪ ಅಮ್ಮನ ಕಿರ್ಚಾಟ ಕೇಳಿ ಅಜ್ಜಿ ಬೆಡ್ರೂಮಿಗೆ ಬಂದರು. ಅವರನ್ನು ಅದೇ ಹಾಕಿ ಸ್ಟಿಕ್ನಿಂದ ಹೊಡೆದು ಕೊಂದ್ಬಿಟ್ಟೆ ಅಂತ ತಾನು ಮಾಡಿದ ಪೈಶಾಚಿಕ ಕೆಲಸದ ಬಗ್ಗೆ ಪೊಲೀಸರ ಮುಂದೆ ಹೇಳಿದ್ದ. ಮೂರೂ ಜನರನ್ನ ಕೊಂದ್ಮೇಲೆ ಎಲ್ಲರ ದೇಹ ಎಳ್ಕೊಂಡು ಹೋಗಿ ಬಾತ್ರೂಮಲ್ಲಿ ಇಟ್ಟೆ. ಅಷ್ಟೊತ್ತಿಗಾಗಲೇ ಬೆಳಕಾಗ್ತಾ ಇತ್ತು. ಏನು ಮಾಡಬೇಕು ಗೊತ್ತಾಗಲಿಲ್ಲ. ನಮ್ಮನೆ ಊರಿಂದ ಸ್ವಲ್ಪ ದೂರ ಇರೋದ್ರಿಂದ ನಮ್ಮನೆ ಹತ್ತಿರದ ರೋಡಲ್ಲಿ ಹೆಚ್ಚು ಜನ ಓಡಾಡಲ್ಲ. ಇದನ್ನೇ ಅಡ್ವಾಂಟೇಜ್ ತಗೊಂಡು ಮನೆ ಹಿಂದೆ ಇದ್ದ ಗಾರ್ಡನ್ಗೆ ಮೂರು ಶವಗಳನ್ನು ಎಳ್ಕೊಂಡು ಹೋದೆ. ಸ್ವಲ್ಪ ಸೌದೆ, ಸ್ಯಾನಿಟೈಸರ್ ಹಾಕಿ ಒಂದೇ ಸಲ ಮೂವರಿಗೂ ಬೆಂಕಿ ಹಚ್ಬಿಟ್ಟೆ. ಮನೆ ಒಳಗೆ ಬಂದು ನೋಡಿದೆ, ಗೋಡೆಗಳ ಮೇಲೆಲ್ಲ ರಕ್ತ ಹಾರಿತ್ತು. ಅದಕ್ಕೆ ಮನೆಯೆಲ್ಲ ನಾನೇ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮತ್ತೆ ಮನೆ ಹೊರಗೆ ಹೋಗಿ ನೋಡಿದೆ. ಅಲ್ಲಿ ಬೆಂಕಿ ಆರೋಗಿತ್ತು. ಆದರೆ ಪೂರ್ತಿ ದೇಹ ಸುಟ್ಟಿರಲಿಲ್ಲ, ಅರ್ಧಂಬರ್ಧ ಸುಟ್ಟಿತ್ತು ಅಷ್ಟೇ. ಅದಕ್ಕೆ ಮತ್ತೆ ಸೌದೆ ಹಾಕಿ ಸ್ಯಾನಿಟೈಸರ್ ಹಾಕಿ ಬೆಂಕಿ ಹಚ್ಚಿದೆ. ಎರಡು ದಿನ ಹಗಲು ರಾತ್ರಿ ಬೆಂಕಿ ಹಾಕಿ ಸುಟ್ಟಿದ್ದೆ. ಕೊನೆಗೆ ಮೂರೂ ಜನರ ದೇಹ ಸುಟ್ಟು ಬೂದಿಯಾಗಿತ್ತು. ನಂತರ ಬೂದಿ ಮತ್ತು ಮೂಳೆಗಳನ್ನು ಅಲ್ಲೇ ಇದ್ದ ಒಂದು ಗುಂಡಿಯಲ್ಲಿ ಹಾಕ್ಬಿಟ್ಟೆ ಸಾರ್ ಅಂತಾನೆ. ಇದಾದ ನಂತರ ಅಪ್ಪನ ಫೋನ್ನಿಂದ ತಮ್ಮನಿಗೆ ನಾನೇ ಮೆಸೇಜ್ ಮಾಡ್ತಿದ್ದೆ. ಅಜ್ಜಿ ಮತ್ತು ಅಮ್ಮನನ್ನ ಕರ್ಕೊಂಡು ರಾಯ್ಪುರ್ಗೆ ಹೋಗ್ತಿದ್ದೀನಿ ಟ್ರೀಟ್ಮೆಂಟ್ ಕೊಡ್ಸೋಕೆ ಅಂತ ಹೇಳಿದೆ. ನೀನೇನೂ ಟೆನ್ಷನ್ ತಗೋಬೇಡ, ನಾನೆಲ್ಲ ನೋಡ್ಕೋತೀನಿ ಅಂತ ಅಪ್ಪ ಹೇಳೋ ಹಾಗೆ ಮೆಸೇಜ್ ಮಾಡಿದ್ದೆ ಅಂತಾನೆ. ಯಾರಿಗೂ ಅನುಮಾನ ಬರಬಾರ್ದು ಅಂತ ರಿಲೇಟಿವ್ಸ್ಗೂ ಅಪ್ಪನ ಮೊಬೈಲ್ನಿಂದಾನೇ ಮೆಸೇಜ್ ಮಾಡ್ತಿದ್ದೆ ಸರ್. ಇಷ್ಟೆಲ್ಲ ಮಾಡಿದರೂ ನನಗೆ ಭಯ ಕಾಡ್ತಿತ್ತು. ಯಾರಾದರೂ ಬಂದು ವಿಚಾರಿಸಿದರೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಬಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ದೆ ಸರ್ ಅಂತ ಹೇಳ್ತಾನೆ. ಸ್ವಲ್ಪ ದಿನ ಭಯದಲ್ಲಿ ಮನೆಯಲ್ಲೇ ಇದ್ದೆ. ಆಮೇಲೆ ಮನೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಎತ್ಕೊಂಡೆ. ಅದನ್ನೆಲ್ಲ ತಗೊಂಡು ಫುಲ್ ಮಜಾ ಮಾಡಿದೆ. ಹೊಸ ಫರ್ನಿಚರ್ ಆರ್ಡರ್ ಮಾಡಿದೆ. ನೆಕ್ಸ್ಟ್ ಹೇಗೂ ಅಪ್ಪನ ಸರ್ಕಾರಿ ಕೆಲಸನೂ ಸಿಗುತ್ತೆ, ದುಡ್ಡು ಸಿಗುತ್ತೆ ಅಂದ್ಕೊಂಡು ಖುಷಿಯಾಗಿದ್ದೆ. ಮನೆಯಲ್ಲೂ ಬೇಕಾದಷ್ಟು ದುಡ್ಡಿತ್ತು, ಅದೆಲ್ಲವೂ ನಂದೇ ಅಂತ ಎಂಜಾಯ್ ಮಾಡಿದೆ. ಮೊದಲು ನನಗೋಸ್ಕರ ಒಂದು ಹೊಸ ಬೆಡ್ ತರಿಸ್ದೆ. ಬಟ್ಟೆ ಇಡೋಕೆ ಬೀರು ಬೇಕು ಅನ್ನಿಸ್ತು, ಅದನ್ನೂ ಆರ್ಡರ್ ಮಾಡಿದೆ.
ಎ ಸಿ ಹಾಕಿಸ್ಕೊಳ್ಳೋಣ ಅಂತ ಎ ಸಿ ತರಿಸ್ದೆ, ಒಂದು ಮೊಬೈಲ್ ಫೋನ್ ಆರ್ಡರ್ ಮಾಡಿದೆ, ಒಟ್ನಲ್ಲಿ ನನಗೆ ಏನೇನು ಬೇಕು ಅನ್ನಿಸ್ತೋ ಅದೆಲ್ಲ ಐಟಮ್ಸ್ ತಗೊಂಡೆ ಸರ್ ಅಂತಾನೆ. ಎಲ್ಲ ಪ್ಲಾನ್ ಪ್ರಕಾರವೇ ನಡೀತು ಸರ್, ಆದರೆ ನನ್ನ ತಮ್ಮ ಬಂದು ಎಲ್ಲ ಪ್ಲಾನ್ ಹಾಳು ಮಾಡಿಬಿಟ್ಟ ಅಂತ ತಮ್ಮನ ಮೇಲೆ ಸಿಟ್ಟಾಗ್ತಾನೆ. ಪೊಲೀಸರು ಇವನ ಸ್ಟೇಟ್ಮೆಂಟ್ ದಾಖಲಿಸಿಕೊಂಡು ಇವನನ್ನ ಜೈಲಿಗೆ ಹಾಕ್ತಾರೆ. ಇವನು ಕೊಟ್ಟ ಮಾಹಿತಿ ಆಧರಿಸಿ ಮನೆಗೆ ಹೋಗಿ ತಪಾಸಣೆ ಮಾಡ್ತಾರೆ. ಅಲ್ಲಿಂದ ಕೊಲೆಗೆ ಬಳಸಿದ ಹಾಕಿ ಸ್ಟಿಕ್, ಲೈಟರ್, ಸ್ಯಾನಿಟೈಸರ್ ಎಲ್ಲವನ್ನ ವಶಪಡಿಸಿಕೊಳ್ತಾರೆ. ಹೀಗೆ ಭೂಮಿಗೆ ಭಾರ, ಅನ್ನಕ್ಕೆ ದಂಡ ಅನ್ನೋ ಥರ ಇದ್ದ ಒಬ್ಬ ದಂಡಪಿಂಡ ಮಗ ಮೂರು ಕೊಲೆ ಮಾಡಿ ಚೂರೂ ಪಶ್ಚಾತ್ತಾಪ ಇಲ್ಲದೆ ಆರಾಮಾಗಿದ್ದ. ಅಪ್ಪ ಅಮ್ಮ ಬೈಯೋದು ನಮ್ಮ ಒಳ್ಳೇದಕ್ಕೆ, ನಾವು ಸರಿಯಾದ ದಾರಿಲಿ ನಡೀಲಿ ಅಂತಾನೆ ನಮ್ಮನ್ನ ಪ್ರತಿ ಹಂತದಲ್ಲೂ ಎಚ್ಚರಿಸೋದು. ಆದರೆ ಅವರನ್ನೇ ಶತ್ರುಗಳು ಅಂದ್ಕೊಂಡು ಅವರನ್ನೂ ಕೊಂದು ಹಾಕಿದ್ದಾನೆ ಅಂದರೆ ಇವನು ಮನುಷ್ಯ ಅಂತ ಕರೆಸ್ಕೊಳ್ಳೋಕೆ ನಾಲಾಯಕ್. ಅಪ್ಪ ಸತ್ರೆ ಅಪ್ಪನ ಜಾಬ್ ಸಿಗುತ್ತೆ ಅಂತ ಪ್ಲಾನ್ ಮಾಡಿ ಅಪ್ಪನನ್ನ ಕೊಂದು ಅಮ್ಮ ಮತ್ತು ಅಜ್ಜಿಯನ್ನೂ ಸಾಯಿಸಿದ್ದಾನೆ. ಪಾಪ ಈ ನತದೃಷ್ಟ ಅಪ್ಪ ಅಮ್ಮ ನಾವೇ ಹೆತ್ತು ಹೊತ್ತು ಸಾಕಿ ಸಲಹಿದ ಮಗ ನಮಗೆ ಚಟ್ಟ ಕಟ್ತಾನೆ ಅಂತ ಕನಸಲ್ಲೂ ಎನಿಸಿರಲಿಲ್ಲ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.